ನಮಸ್ಕಾರ ಸ್ನೇಹಿತರೆ, ಹೊಸ ವರ್ಷದ ಹೊಸ ಬೆಳಕು, ಹೊಸ ಸಂಕಲ್ಪ, ಹೊಸ ಉತ್ಸಾಹ, ಇದೇ ನಮ್ಮ ಯುಗಾದಿಹಬ್ಬ. ಎರಡು ಸಾವಿರದ ಇಪ್ಪತ್ತೈದರ ಯುಗಾದಿ ವಿಶ್ವವಸು ಸಂವತ್ಸರ ಮೂಲಕ ನಮ್ಮ ಜೀವನದಲ್ಲಿ ಹೊಸತನ್ನು ತರುವ ಹಬ್ಬ. ಇಂದಿನ ವಿಡಿಯೋದಲ್ಲಿ ಯುಗಾದಿಯ ಮಹತ್ವ, ಹಬ್ಬದ ಆಚರಣೆಗಳು, ವಿಶ್ವವಸು ಸಂವತ್ಸರದ ಭವಿಷ್ಯ, ಈ ವರ್ಷ ನಮ್ಮ ಜೀವನದ ಮೇಲೆ ಅದರ ಪ್ರಭಾವ. ನೀವು ಕನ್ನಡ ಸಂಸ್ಕೃತಿಯನ್ನು ಪ್ರೀತಿಸುವವರಾದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಭಾರತೀಯ ಹಿಂದೂ ಸಂಪ್ರದಾಯದ ಪ್ರಕಾರ ಬೃಹಸ್ಪತಿ ಸಂವತ್ಸರ ಚಕ್ರವು ಅರವತ್ತು ವರ್ಷಗಳ ಚಕ್ರದಂತೆ ಕಾರ್ಯನಿರ್ವಹಿಸುತ್ತದೆ. ಈ ಅರವತ್ತು ವರ್ಷಗಳಲ್ಲಿ ಪ್ರತಿಯೊಂದು ವರ್ಷಕ್ಕೂ ವಿಭಿನ್ನ ಹೆಸರು ಮತ್ತು ಲಕ್ಷಣಗಳಿವೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿಗೆ ವಿಶ್ವವಸು ಎಂಬ ಸಂವತ್ಸರದ ಹೆಸರು ಇರುತ್ತದೆ. ವಿಶ್ವವಸು ಸಂವತ್ಸರದ ವೈಶಿಷ್ಟ್ಯಗಳು: ಇದು ಚಂದ್ರಮಾನಯುಗಾದಿ ಆಗಿರುವುದರಿಂದ ಚಂದ್ರನ ಪ್ರಭಾವ ಮುಖ್ಯ. ಶನಿ, ಗುರು ಮತ್ತು ರಾಹು ಕೇತು ಗ್ರಹಗಳ ಸಂಚಾರ ಈ ವರ್ಷ ಪ್ರಮುಖ ಪ್ರಭಾವ ಬೀರುತ್ತವೆ. ಹಬ್ಬದ ಆಚರಣೆಗಳು: ಯುಗಾದಿಯಂದು ಬೆಳಿಗ್ಗೆ ಅಭ್ಯಂಜನ ಸ್ನಾನ, ಅಂದರೆ ಎಣ್ಣೆ ಹಚ್ಚಿ ಸ್ನಾನ ಮಾಡುವುದು. ಇದರಿಂದ ದೇಹದ ಶುದ್ಧೀಕರಣ ಮತ್ತು ಆರೋಗ್ಯ ಶ್ರೇಯಸ್ಕರವಾಗುತ್ತದೆ. ಯುಗಾದಿಯ ವಿಶೇಷತೆಯೆಂದರೆ ಹೊಸ ವಸ್ತ್ರ ಧರಿಸಿ ದೇವರ ಪೂಜೆ ಮತ್ತು ಪಂಚಾಂಗ ಶ್ರವಣ ಮಾಡಲಾಗುತ್ತದೆ. BevuBella ಸೇವನೆ. ಇದರಲ್ಲಿ ಇರುವ ಹುಣಸೆ, ಮಾವಿನಕಾಯಿ, ಬೆಲ್ಲ, ಬೇವು, ಮೆಣಸು, ಉಪ್ಪು ಇವು ಜೀವನದ ಆರು ಅನುಭವಗಳನ್ನು ಪ್ರತಿನಿಧಿಸುತ್ತವೆ. ವಿಶ್ವವಾಸು ಸಂವತ್ಸರದ ಪ್ರಭಾವವು ಪ್ರತಿಯೊಬ್ಬರ ರಾಶಿಯ ಮೇಲೆ ವಿಭಿನ್ನ ಪರಿಣಾಮ ಬೀರುತ್ತದೆ. ಶುಭ ಫಲಗಳು ಹೊಂದುತ್ತಿರುವ ರಾಶಿಗಳು: ಮೇಷ, ಸಿಂಹ, ಧನುಸ್ಸು, ಉದ್ಯೋಗ ಮತ್ತು ಹಣಕಾಸಿನ ಕ್ಷೇತ್ರದಲ್ಲಿ ಪ್ರಗತಿ. ಕುಂಭ, ತುಲಾ, ಮಕರ, ಹೊಸ ಅವಕಾಶಗಳು, ಹೊಸ ಸಂಪರ್ಕಗಳು. ಎಚ್ಚರಿಕೆ ಅಗತ್ಯವಿರುವ ರಾಶಿಗಳು: ಕಟಕ, ಮೀನ, ವೃಷಭ, ಆರೋಗ್ಯದ ಮೇಲೆ ಗಮನ. ಮಿಥುನ, ವೃಶ್ಚಿಕ, ಕನ್ಯಾ, ವೃತ್ತಿ ಜೀವನದಲ್ಲಿ ತಾಳ್ಮೆ ಅಗತ್ಯ. ಈ ವರ್ಷದ ಪ್ರಮುಖ ಘಟನೆಗಳ ಸಾಧ್ಯತೆ. ಆರ್ಥಿಕ ಪರಿಸ್ಥಿತಿ, ದೇಶೀಯ ಆರ್ಥಿಕತೆಯಲ್ಲಿ ಬದಲಾವಣೆ, ಹೊಸ ಆರ್ಥಿಕ ಯೋಜನೆಗಳು. ರಾಜಕೀಯ ವಾತಾವರಣ, ಸರ್ಕಾರದ ಬದಲಾವಣೆ ಅಥವಾ ಹೊಸ ನೀತಿಗಳ ಪ್ರಭಾವ. ಭೂಮಿ ಮತ್ತು ಪ್ರಕೃತಿ, ಅನಿಯಮಿತ ವಾತಾವರಣ ಬದಲಾವಣೆ, ಪ್ರವಾಹ ಅಥವಾ ದುರಂತಗಳು. ಜೀವನಶೈಲಿ ಮತ್ತು ಆರೋಗ್ಯ, ಮಾನಸಿಕ ಒತ್ತಡ ಹೆಚ್ಚಾಗಬಹುದು, ಆದ್ದರಿಂದ ಧ್ಯಾನ ಯೋಗ ಉಪಯುಕ್ತ.
ಗ್ರಹಾಧಿಪತ್ಯ ಮತ್ತು ಪ್ರಭಾವ. ರಾಜ, ಸೂರ್ಯ, ಸರ್ಕಾರ ಬಲಿಷ್ಠವಾಗಬಹುದು, ಆದರೆ ಉಗ್ರವಾದ ನೀತಿಗಳು ಬೆಳೆದು ಬರಬಹುದು. ಮಂತ್ರಿ, ಚಂದ್ರ, ಆರ್ಥಿಕ ಚೇತರಿಕೆ, ವಾಣಿಜ್ಯ ವೃದ್ಧಿ. ಸಸ್ಯಾಧಿಪತಿ, ಕೃಷಿ, ಬುಧ, ಉತ್ತಮ ಮಳೆ, ಉತ್ತಮ ಕೃಷಿ ಫಲಿತಾಂಶ. ಸೇನೆಯಾಧಿಪತಿ, ಶನಿ, ಶ್ರಮಜೀವಿಗಳ ಸಮಸ್ಯೆಗಳು, ಕಾನೂನು ಜಟಿಲತೆ. ಜಲಾಧಿಪತಿ, ಗುರು, ಸಮುದ್ರ ಮಾರ್ಗಗಳಲ್ಲಿ ಸುಧಾರಣೆ, ಪ್ರವಾಹದ ಸಾಧ್ಯತೆ. ಪ್ರಮುಖ ಭವಿಷ್ಯವಾಣಿ. ರಾಜಕೀಯ, ಹೊಸ ನಾಯಕತ್ವ ಉದಯ, ಆಂತರಿಕ ಆಮದು ರಫ್ತು ನೀತಿಗಳ ಬದಲಾವಣೆ. ಆರ್ಥಿಕತೆ, ರಿಯಲ್ ಎಸ್ಟೇಟ್ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಏರಿಳಿತ. ಸಾಮಾಜಿಕ ಪರಿಸ್ಥಿತಿ, ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಹೊಸ ಸಂಶೋಧನೆಗಳು. ಹವಾಮಾನ, ಮಿಶ್ರ ಪ್ರತಿಫಲ, ಕೆಲವು ರಾಜ್ಯಗಳಲ್ಲಿ ಉತ್ತಮ ಮಳೆ, ಬೇರೆಡೆ ಬರದ ಪರಿಸ್ಥಿತಿ. ಹೊಸ ವರ್ಷದ ಹೊಸ ಸಂಕಲ್ಪಗಳು. ನಾವು ಜೀವನದಲ್ಲಿ ಹೊಸ ಗುರಿಗಳನ್ನು ಹೊಂದಿ ಯಶಸ್ಸು ಸಾಧಿಸಬೇಕು. ಜೀವನದ ಏರುಪೇರುಗಳನ್ನು ಸಮಾನ ಮನೋಭಾವದಿಂದ ಸ್ವೀಕರಿಸೋಣ. ಸಂಸ್ಕೃತಿಯನ್ನು ಉಳಿಸೋಣ, ಹಬ್ಬಗಳನ್ನು ಪಾಳುಮಾಡೋಣ. ಹೊಸ ಉಜ್ಜೀವ, ಹೊಸ ಆಶಯ, ಹೊಸ ಕನಸುಗಳ ಜೊತೆ ಹೊಸ ಸಂವತ್ಸರದ ಹೊಸ ಬೆಳಕು ನಿಮ್ಮ ಜೀವನವನ್ನು ಹಿಂಡಲೆಸಲಿ. ನಿಮ್ಮ ಕುಟುಂಬಕ್ಕೆ ಸೌಖ್ಯ, ಸಂತೋಷ, ಸಮೃದ್ಧಿ, ಆರೋಗ್ಯ ಮತ್ತು ಅಪಾರ ಸೌಭಾಗ್ಯ ಕರುಣಿಸಲಿ. ಈ ಯುಗಾದಿ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳನ್ನು ತರಲಿ, ನಿಮ್ಮ ಮನೆಯಲ್ಲಿ ಸದಾ ಶಾಂತಿ ನೆಲೆಸಲಿ. ಮುಂಗಡವಾಗಿ ವಿಶ್ವವಸು ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ರಾಶಿ ಭವಿಷ್ಯ ತಿಳಿಯಲು ಕಾಮೆಂಟ್ ಮಾಡಿ.